ಇಲ್ಲಿಕ್ಕಿದೆ ನೋಡೆ ಮಾಂಸ ಮೂಳೆ ಮೇಲೆ ಪ್ರಿಯಾ. ಸೇಮ್ ಹೋಟ್ಲಲ್ಲಿ ಮಾಡ್ದಂಗೆ ಮಾಡಿದೀರ ಪ್ರಿಯಾ. ನಿನ್ ಬಿರಿಯಾನಿ ಫಿದಾ ನಾವೆಲ್ಲ.
ನಮಸ್ತೆ, TRP Indian ಕಿಚನ್ಗೆ ಸ್ವಾಗತ. ಇವತ್ತು ಸಿಂಪಲ್ ಆಗಿ ಹೈದರಾಬಾದಿ ಬಿರಿಯಾನಿನ ಯಾವ ರೀತಿ ಮಾಡ್ಕೊಳೋದಂತ ಹೇಳಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿದ್ದೀನಿ, ನೋಡ್ಬೋದು. 1 ಕಿಲೋ ಅಕ್ಕಿನ ಬಳಸ್ಕೊಂಡು
ಮಸಾಲೆ ಹಾಕಲ್ವಾ?
ಮಾಡ್ತಿರೋದು. ಎಣ್ಣೆ ಹಾಕಿದ್ದೀನಿ. ಎಣ್ಣೆ ನೋಡಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕೊಳ್ಳಿ. ದೊಡ್ಡ ಗಾತ್ರದ ಈರುಳ್ಳಿ ಒಂದು 6 ಈರುಳ್ಳಿ, ಹಾಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಮೆಣಸಿನ್ಕಾಯಿನ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಈರುಳ್ಳಿನ ಆದಷ್ಟು ಈ ರೀತಿ ಸ್ಲೈಸಾಗಿ ಕಟ್ ಮಾಡ್ಕೊಳ್ಳಿ. ಎಣ್ಣೆನಲ್ಲಿ ಹಾಕ್ಬಿಡ್ತಿದ್ದೀನಿ ಈಗಲೇ.
ನಿಂದು ಇಲ್ವಾ? ತಿಂತೀಯ ತಾನೇ? ನಿಂಗೆ ಗೊತ್ತಿಲ್ವಾ ಮೊಸರೇನು ಕೆಚಪ್ ಏನು ಅಂತ?
ಈರುಳ್ಳಿ ಚೆನ್ನಾಗಿ ಫ್ರೈ ಆಗಲಿ.
ಮೊಸರು.
ನೋಡ್ಬೋದು, ಈರುಳ್ಳಿ ಚೆನ್ನಾಗಿ ಫ್ರೈ ಆಗ್ತಿದೆ. ಈರುಳ್ಳಿ ಬಣ್ಣ ಚೇಂಜ್ ಆಗಲಿ, ಇನ್ನೂ ಆಗಬೇಕು. ಈರುಳ್ಳಿ ಎಷ್ಟು ಫ್ರೈ ಆಗುತ್ತೋ ಅಷ್ಟು ಬಿರಿಯಾನಿ ಚೆನ್ನಾಗಿ ಬರುತ್ತೆ. ಹಾಗೆ ಎಲ್ಲ ಮಸಾಲೆ ಐಟಮ್ಸ್ನ ತಗೊಂಡಿದ್ದೀನಿ ನೋಡಿ. ಚಕ್ಕೆ, ಲವಂಗ, ಅನಾನಸ್ ಮೊಗ್ಗು, ಹಾಗೆ ಜಾವಿತ್ರಿ, ಏಲಕ್ಕಿ, ಒಂದು ಸ್ವಲ್ಪ ಮೆಣಸು, ಹಾಗೆ ಒಂದು ಸ್ವಲ್ಪ ಅನಾನಸ್ ಮೊಗ್ಗು ಎಲ್ಲ ಇದೆ. ಇದರಲ್ಲಿ ಎಲ್ಲನೂ ಒಂದು ಎರಡೆರಡು ಹಾಕ್ಕೊಳ್ತಾ ಇದ್ದೀನಿ. ಇನ್ನು ಉಳಿದಿದ್ದನ್ನ ರುಬ್ಕೊಂಬಿಡೋಣ, ಪೌಡ್ರ್ ಮಾಡ್ಕೊಳೋಣ. ಇಷ್ಟು ಹಾಕಿದ್ದೀನಿ. ಇನ್ನು ಇಷ್ಟನ್ನ ಪೌಡ್ರ್ ಮಾಡೋಣ. ಹಾಗೆ ಇದು 1 ಕಿಲೋ ಆಗೋಷ್ಟು ಅಕ್ಕಿ ನಾನು ಹಾಕ್ಕೊತೀನಿ. ಈಗ ನಾನು ಒಗ್ಗರಣೆ ಎಲ್ಲ ರೆಡಿ ಆಗ್ತಿದೆಯಲ್ಲ, ಈಗಲೇ ನಾನು ಇವಾಗ ಅಕ್ಕಿನ ನೆನೆ ಹಾಕ್ತಾ ಇದ್ದೀನಿ. ಆ ನಂತರ ನೀರಿನಲ್ಲಿ ಹಾಕಿ ಸಪ್ರೇಟಾಗಿ ಅಕ್ಕಿ ಬೇಯಿಸ್ಕೊಂಬಿಡೋಣ. ನೋಡ್ಬೋದು, ನೀರನ್ನ ಕಾಯಕ್ಕೆ ಇಟ್ಟಿದ್ದೀನಿ. ಈಗ ಒಂದು ಸ್ವಲ್ಪ ಪುದೀನ, ಮೆಣಸಿನ್ಕಾಯಿ ಹಾಗೆ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಬಿಡೋಣ ನೀರಲ್ಲಿ. ನೀರು ಚೆನ್ನಾಗಿ ಕುದೀಲಿ. ನೀರು ಚೆನ್ನಾಗಿ ಕುದ್ದ ಮೇಲೆ ಅಕ್ಕಿನ ಆಫ್ ಬಾಯ್ಲ್ ಮಾಡಬೇಕು. ಹಾಗಾಗಿ ಎಲ್ಲ ಹಾಕ್ಕೊಂಡಿದ್ದೀನಿ ಇದರಲ್ಲೇ. ಹಾಗೆ ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಬಿಡೋಣ.
ನೀರು ಚೆನ್ನಾಗಿ ಕುದೀಲಿ. ನೋಡ್ಬೋದು, ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ. ಈಗ ಪುದೀನ ಹಾಕ್ಕೊಂಡ್ಬಿಡೋಣ. ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದೊಂದು 2 ಸ್ಪೂನ್ ಹಾಕ್ಕೊಂಡಿದ್ದೀನಿ, ಪೂರ್ತಿ 2 ಸ್ಪೂನ್ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಎಣ್ಣೆನಲ್ಲಿ ಫ್ರೈ ಮಾಡಿಬಿಡೋಣ. ಶುಂಠಿ ಬೆಳ್ಳುಳ್ಳಿ ಸ್ಮೆಲ್ಲೆಲ್ಲ ಹೋಗಬೇಕು. ಹಾಗೆ ಒಂದು ಇಡೀ ಆಗೋಷ್ಟು ಕೊತ್ತಂಬರಿ ಸೊಪ್ಪು, ಹಾಗೆ ಟೊಮೆಟೊನ ಪೇಸ್ಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ನೋಡ್ಬೋದು, ಈ ಜಾರ್ನಲ್ಲಿ ಅರ್ಧ ಜಾರ್ ಆಗೋಷ್ಟು ಟೊಮೆಟೊ ಪೇಸ್ಟ್. ಟೊಮೆಟೊನ ಬೇಕಾದರೆ ಕಟ್ ಮಾಡಿನೂ ಹಾಕೋಬೋದು. ಆದಷ್ಟು ಫಾರಮ್ ಟೊಮೆಟೊನ ಹಾಕ್ಕೊಳ್ಳಿ. ನಾಟಿ ಟೊಮೆಟೊ ಹಾಕಿದ್ರೆ ಒಂದು ಸ್ವಲ್ಪ ಹುಳಿ ಬಂದಂಗೆ ಆಗುತ್ತೆ. ಹಾಗಾಗಿ ಮಸಾಲೆ ಎಲ್ಲ ಚೆನ್ನಾಗಿ ಪುಡಿ ಮಾಡಿ ಎತ್ತಿಟ್ಕೊಂಡಿದ್ದೀನಿ ನೋಡಿ. ಈಗ ಇದನ್ನು ಹಾಕೋಬಿಡೋಣ. ಪೂರ್ತಿ ಹಾಕಿದ್ದೀನಿ ಈಗ ಎಲ್ಲ ಮಸಾಲೆನ. ಹಾಗೆ ಸ್ವಲ್ಪ ಮೆಣಸಿನ ಪುಡಿ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೊಳ್ಳಿ. ಮೊದಲೇ ನಾವು ಮೆಣಸಿನ್ಕಾಯಿ ಹಾಕಿರ್ತೀವಿ, ಹಾಗಾಗಿ. ಹಾಗೆ ಸ್ವಲ್ಪ ಮೊಸರು, ಮಸಾಲೆ ಚೆನ್ನಾಗಿ ಕುದೀತಿದೆ. ಈಗ ನಾನು ಚಿಕನ್ನ ಇದರಲ್ಲಿ ಹಾಕ್ಕೊತಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ನಾವು ಮೊದಲೇ ಅನ್ನ ಬೇಯಿಸೋಕೆ ಅಕ್ಕಿಗೆ ನಾವು ಉಪ್ಪು ಹಾಕಿರ್ತೀವಿ, ಹಾಗಾಗಿ ಉಪ್ಪು ಇದರಲ್ಲಿ ನೋಡಿ ಹಾಕ್ಕೊಳ್ಳಿ ಎಷ್ಟು ಬೇಕೋ ಅಷ್ಟು. ಹಾಗೆ ಒಂದು ಸ್ವಲ್ಪ ನೀರು ಹಾಕ್ಕೊಂಬಿಡೋಣ. ಸ್ವಲ್ಪ ಅಂದರೆ ಒಂದು 2 ಗ್ಲಾಸ್ ಆಗೋಷ್ಟು ನೀರು, ದೊಡ್ಡ ಗ್ಲಾಸಲ್ಲಿ ಒಂದು 2 ಗ್ಲಾಸ್ ಆಗೋಷ್ಟು ನೀರು ಹಾಕ್ತಾಯಿದ್ದೀನಿ. ಯಾಕಂದರೆ ಇದು ಗೊಜ್ಜು ಚೆನ್ನಾಗಿ ಕುದ್ದಷ್ಟು ನಮಗೆ ಬಿರಿಯಾನಿನಲ್ಲಿ ಫ್ಲೇವರ್ ಆಗಲಿ ಟೇಸ್ಟು ತುಂಬಾ ಚೆನ್ನಾಗಿ ಬರುತ್ತೆ. ಹಾಗಾಗಿ ಇದು ಚೆನ್ನಾಗಿ ಕುದೀಲಿ. ಈಗ ನೋಡ್ಬೋದು ಅಕ್ಕಿನ ಬಿಸಿನೀರಲ್ಲಿ ಹಾಕಾಗಿದೆ, ಆಲ್ಮೋಸ್ಟ್ ಆಫ್ ಬಾಯ್ಲ್ ಆಗಿದೆ ನೋಡಿ.
ಸ್ವಲ್ಪ ಅನ್ನ ಅದರಲ್ಲೇ ಬಿಟ್ಬಿಡು ಪ್ರಿಯಾ.
ಈಗ ನಾವು ಮಸಾಲೆನಲ್ಲಿ ಮಿಕ್ಸ್ ಮಾಡ್ಕೊಂಬಿಡೋಣ, ಮಾಡಿ ದಮ್ಮಿಗೆ ಬಿಟ್ಬಿಡೋಣ. ನೋಡಿ, ಸ್ವಲ್ಪ ಮಸಾಲೆನ ಮಾತ್ರ ಎತ್ಕೊತಾ ಇದ್ದೀನಿ, ಸ್ವಲ್ಪ ಮಸಾಲೆ. ನೋಡ್ಬೋದು ಆಫ್ ಬಾಯ್ಲ್ ಆಗಿರೋ ಅಂಥ ಅಕ್ಕಿನ ಇವಾಗ ಹಾಕೊಂಬಿಡೋಣ.
ನೋಡ್ಬೋದು, ಎಲ್ಲ ಅಕ್ಕಿನ ಹಾಕಾಗಿದೆ. ಅಕ್ಕಿನ ಅನ್ನ ಮಾಡ್ಕೊಂಡು ಹಾಕಾಗಿದೆ. ಆಫ್ ಬಾಯ್ಲು ಆಗಿದೆ ನೋಡಿ. ಇನ್ನು ಈಗ ದಮ್ಮಲ್ಲಿ ಬೆಂದೋಗುತ್ತೆ. ಈಗ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಉಳ್ದು ಆಗಲೇ ನಾವು ಎತ್ತಿಟ್ಕೊಂಡಿದ್ವಲ್ಲ ಮಸಾಲೆನ, ಗ್ರೇವಿನ ಇದ್ರ ಮೇಲೆ ಹಾಕ್ಬಿಡೋಣ. ಪ್ಲೇಟ್ ಮುಚ್ಚಿಟ್ಟು ದಮ್ಮಿಗೆ ಬಿಟ್ಬಿಡೋಣ. ಇದೊಂದು 15 ನಿಮಿಷ ದಮ್ ಆಗಲಿ ಕಡಿಮೆ ಹುರಿನಲ್ಲಿ. ಆ ನಂತರ ನೋಡೋಣ. ನೋಡ್ಬೋದು, ನಾನು ದಮ್ಮಿಗಿಟ್ಟಿದ್ದೆ. ತಳದಲ್ಲಿ ಒಂದು ತವಾ ಇಟ್ಟು ಅದ್ರ ಮೇಲೆ ಪಾತ್ರೆ ಇಟ್ಟು ಅದ್ರ ಮೇಲೆ ನಾವು ಅನ್ನ ಬಸ್ತಿದ್ವಲ್ಲ ಅದ್ರದ್ದು ಗಂಜಿ ಇಟ್ಟು ಬಿಸಿ ಇಟ್ಟಿದ್ದೆ. ಈಗ ಓಪನ್ ಮಾಡಿದ್ದೀನಿ ನೋಡಿ, ಅನ್ನ ಎಷ್ಟು ಉದ್ರುದ್ರಾಗಿದೆ ಅಂತ ಹೇಳಿ
ಟೇಸ್ಟ್
ನೋಡಿ.
ಸ್ಪೂನ್ ನಿಮ್ಗೆ ಬೇಕಾ? ಜೋರಲ್ಲಿ
ನೋಡಿ ಅನ್ನ ಎಷ್ಟು ಉದ್ದುದ್ದ ಇದೆ ಅಂತ ಹೇಳಿ. ಬಾಸುಮತಿ ರೈಸು ಚೆನ್ನಾಗಾಗಿದೆ ಬಿರಿಯಾನಿ. ನೋಡಿದ್ರಲ್ಲ ಎಷ್ಟು ಸುಲಭವಾಗಿ ಬಿರಿಯಾನಿ ಮಾಡ್ಕೊಬೋದಂತ ಹೇಳಿ. ನೀವು ಟ್ರೈ ಮಾಡಿ ಹೇಗೆ ಬಂತಂತ ಹೇಳಿ ಕಮೆಂಟ್ ಮಾಡಿ.
ಉಪ್ಪು ಕಮ್ಮಿ.
ಏನೋ ಹೊಸ ಹೊಸ ಈಸಿ ರೆಸಿಪೀಸ್ಗಾಗಿ ಈಗಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ. ನಾನು ವೀಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ಸ್ ಬರುತ್ತೆ, ಮೊದಲಿಗೆ ನೀವು ಆ ವೀಡಿಯೋಸ್ನ ನೋಡ್ಕೋಬೋದು. Thank you.
ವೀಡಿಯೋಸ್ನ ನೋಡ್ಕೊಬೋದು. ಉಪ್ಪು ಕಮ್ಮಿ. ಇಲ್ಲಿಕ್ಕಿದೆ ನೋಡೆ ಮಾಂಸ ಮೂಳೆ. ಪ್ರಿಯಾ, ಸೇಮ್ ಹೋಟ್ಲಲ್ಲಿ ಮಾಡ್ದಂಗೆ ಮಾಡಿದೀರ ಪ್ರಿಯಾ. ನಿಮ್ಮ ಬಿರಿಯಾನಿ ಫಿದಾ ನಾವೆಲ್ಲ.
ಪ್ರಿಯಾ, ಸಖತ್ತಾಗಿ ಮಾಡಿದೆ ಪ್ರಿಯಾ.
ಬಿಸಿ ಬಿಸಿ ಬಿರಿಯಾನಿ.
ಹಾ, ಬಾಮ ಬಾಮ. ಹಾ, ನೀ ಬೇಡವಾ?
ಸ್ವಲ್ಪ ಮೊಸರು ಬಜ್ಜಿ. ನೋಡಿ ಮೊಸರು ಬಜ್ಜಿಗೆ ಉಪ್ಪು ಹಾಕಿದ್ಯಾ?
ಹ್ಞೂ.
ಸೊ ಗ್ರೇವಿನೂ ಮಾಡಿದ್ದೀನಿ. ಮಗಳಿಗೆ ಅರ್ಜೆಂಟ್ ಆಗ್ಬಿಟ್ಟಿದೆ ಬಿರಿಯಾನಿ ಬಿರಿಯಾನಿ ಅಂತ.
ಸೂಪರಾಗಿ ಮಾಡಿದ್ದೆ. ರೈಸ್ ನೋಡಿ ಎಷ್ಟು ಸಖತ್ತಾಗಿದೆ ನೋಡಿ.
ರೈಸು ಸೂಪರ್ ದೊಡ್ಡದಾಗಿದೆ, ನೋಡ್ಬೋದು ನೀವು.
ಸೊ ಒಂದು ಸ್ವಲ್ಪ ಚಿಕನ್ ಶೇರ್ವಾನು ಮಾಡಿದ್ದೀನಿ ನೋಡಿ. ಸೊ ಬಿರಿಯಾನಿ ರೆಡಿ.
ಆ್ಯಕ್ಚುಲಿ ನಾನೇ ಇವತ್ತು.